ಇದರ ಬಗ್ಗೆ ಯಾವುದೇ ಒಬ್ಬ ಕೇಂದ್ರದ ವರಿಷ್ಠ ಆಗಲಿ ಅಥವಾ ರಾಜ್ಯದ ಪಕ್ಷದ ಪ್ರಮುಖರಾಗ್ಲಿ, ಇಲ್ಲ ಇದು ಸರಿಯಲ್ಲ, ಈ ರೀತಿ ಹೇಳಿಕೆಗಳು ಗೊಂದಲಗಳನ್ನು ಹುಟ್ಟು ಹಾಕುವಂಥದ್ದು, ಇದನ್ನು ನಾವು ನಿಲ್ಲಿಸ್ತೇವೆ ಅಂತ ಹೇಳುವಂತ ಮಾತುಗಳನ್ನು ಮಾತಾಡದೇ ಇರುವಂಥದ್ದು ಪಕ್ಷಕ್ಕೆ ಯಾರು ಹೇಳೋರಿಲ್ಲ. ಕರ್ನಾಟಕದಲ್ಲಿ, ನಾನು ದೇಶದ ಬಗ್ಗೆ ಮಾತಾಡ್ತಾ ಇಲ್ಲ, ಮತ್ತೆ ಮತ್ತೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಯಾರು ಹೇಳೋರಿಲ್ಲ, ಯಾರು ಕೇಳೋರಿಲ್ಲ. ನಾವೆಲ್ಲ ನಡೆದದ್ದೇ ದಾರಿ ಮತ್ತು ನಮಗೆ ಮಾಧ್ಯಮದ ಮುಖಾಂತರ ಎಲ್ಲವನ್ನ ಹೇಳುವುದರ ಮುಖಾಂತರ ನಾವೇನೋ ನಾಯಕರಾಗಿ ಹೊರಬಿಂಬಿಸ್ತೇವೆ, ಹೊರಬರ್ತೀವಿ ಅಂತ ಹೇಳುವಂತ ಮಾನಸಿಕೆಯನ್ನು ಹುಟ್ಟು ಹಾಕಿದನ್ನ ನಾವು ನೋಡ್ತಾ ಇದ್ದೇವೆ. ನಮ್ಮ ಕಾಂಗ್ರೆಸ್ಸಿಗರಿಗೆ ಯಾರು ಇವತ್ತು ನಮ್ಮ ವಿರುದ್ಧ ಹೋರಾಟ ಮಾಡಲಿಕ್ಕೆ ಇಶ್ಯೂಗಳನ್ನು ಕೊಡುವಂತವರು? ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಂತೂ ಇವತ್ತು ಒಂದು ರೀತಿಯಲ್ಲಿ ಎಷ್ಟು ಕುಲಗೆಟ್ಟಿದೆ ಅಂತ ಹೇಳಿದ್ರೆ, ಇಷ್ಟು ಕುಲಗೆಟ್ಟಂತ ಒಂದು ಆಡಳಿತ ಆ ಇದ್ದದನ್ನ ನಾವು ಕರ್ನಾಟಕದ ರಾಜ್ಯದ ರಾಜಕಾರಣದ ಇತಿಹಾಸದಲ್ಲಿ ನೋಡ್ಲಿಲ್ಲ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಇದನ್ನೆಲ್ಲ ಒಟ್ಟಾಗಿ ಎದುರಿಸಿದ್ರೆ ಯಾವೊಬ್ಬ ಮಂತ್ರಿ, ಯಾವೊಬ್ಬ ಮುಖ್ಯಮಂತ್ರಿ ಕೂಡ ಅವರ ಕಚೇರಿಯಿಂದ, ಅವರ ಮನೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲದ ರೀತಿಯಲ್ಲಿ ಜನಾಂದೋಲನಗಳನ್ನು ಮಾಡಬಹುದು ಇವತ್ತು. ಆದ್ರೆ ನಮ್ಮ ಆಂತರಿಕ ಗೊಂದಲಗಳು ಯಾವ ಭಾಗಕ್ಕೆ ಹೋದ್ರೂ ಕೂಡ ಎಲ್ಲರೂ ಒಟ್ಟಾಗಿ ಸೇರಿ ನಾವು ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಮಾಡ್ಲಿಕ್ಕಾಗದಂತ ಆ ಒಂದು ಮಾನಸಿಕತೆ ನಮ್ಮ ಕಾರ್ಯಕರ್ತರಿಗೆ ಬಂದಿರುವಂತದ್ದು. ಒಬ್ಬ ಕಾರ್ಯಕರ್ತ ಕೇಳಿಯೇ ಬಿಟ್ಟ, ವಿಕಸಿತ ಭಾರತ ಇದರ ಬಗ್ಗೆ ಭಾರಿ ದೊಡ್ಡ ಪ್ರಚಾರಗಳನ್ನ ಮತ್ತೊಂದನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ. ಆ ಕಟ್ಟ ಕಡೆಯ ಮನುಷ್ಯರಿಗೆ ಕೂಡ ಅವನ ಸ್ವಾಭಿಮಾನದ ಬದುಕು, ಸ್ವಂತಿಕೆಯ ಬದುಕನ್ನು ಮಾಡುವಂಥದಕ್ಕೆ ನರೇಂದ್ರ ಮೋದಿ ಅವರು ಕೊಟ್ಟಂತ ಬೇರೆ ಬೇರೆ ಯೋಜನೆಗಳನ್ನು ತಲುಪಿಸುವಂತ ಆ ಕಾರ್ಯಕ್ರಮಗಳನ್ನ ನಾವೆಲ್ಲ ಮಾಡ್ತಾ ಇದ್ದೇವೆ. ಆದ್ರೆ ಕರ್ನಾಟಕದ ವಿಕಸಿತ ಬಿಜೆಪಿಯ ಬಗ್ಗೆ ನೀವೇನು ಆಲೋಚನೆ ಮಾಡೋದಿಲ್ವಾ? ವಿಕಸಿತ ಭಾರತದ ಬಗ್ಗೆ ಮೋದಿ ತಗೊಂಡಂತ ಆ ಕೆಲಸ ಕಾರ್ಯಗಳು, ಒಬ್ಬ ಭಾರತೀಯ ಜನತಾ ಪಾರ್ಟಿಯ ನೇತಾರ ಇವತ್ತು ಜಗತ್ತಿನ ಅತ್ಯಂತ ಯಶಸ್ವಿ ನೇತಾರಾಗಿ ಮೂಡಿ ಬಂದಾನೆ.